ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಗುರುವಾರ ಹಾಗೂ ಶುಕ್ರವಾರದ ವೋಟಿಂಗ್ ಲೈನ್ ಪ್ರಕಾರ ಯಾರು ಅತಿ ಹೆಚ್ಚು ವೋಟ್ ಪಡ್ಕೊಂಡಿದ್ದಾರೆ, ಯಾರು ಅತಿ ಕಮ್ಮಿ ವೋಟ್ ಪಡ್ಕೊಂಡಿದ್ದಾರೆ, ಅಷ್ಟೇ ಅಲ್ಲದೆ ಈ ಬಿಗ್ ಬಾಸ್ ಸಾಮ್ರಾಜ್ಯ ರಾಜರಾಣಿ ಕೈಗೆ ಸಿಲುಕಿರೋ ಪ್ರಜೆಗಳು ಹಾಗೂ ಎಲಿಮಿನೇಷನ್ ಪ್ರಕ್ರಿಯೆಗೆ ನಾಮಿನೇಟ್ ಆಗಿರೋ ಸದಸ್ಯರ ಗತಿ ಏನು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಸಿಗಾಗಿ. ಕಳೆದ ವಾರ ಧರ್ಮಕೀರ್ತಿರಾಜ್ ಅವರು ಬಿಗ್ ಬಾಸ್ ಆಟದಿಂದ ಔಟ್ ಆಗಿದ್ದು ಈ ವಾರ ಯಾರಿಗೆ ಹೊರಗೋಗುತ್ತಾರೆ ಎಂಬ ಕೌತುಕ ಮೂಡಿದೆ. ಅಷ್ಟೇ ಅಲ್ಲದೆ ಬೇರೆ ಎಲ್ಲ ವಾರಗಳಿಗಿಂತ ಈ ವಾರ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಸಾಮ್ರಾಜ್ಯದ ಆಡಳಿತವೂ ಜೋರಾಗಿದೆ. ಹೌದು, ರಾಜನ ಆಡಳಿತ ಈ ವಾರ ಮೊದಲು 2 ದಿವಸ ರಾಜನಾಗಿದ್ದರಲ್ಲ ಮಂಜಣ್ಣವರು, ಆ ದಿನ ತುಂಬಾ ಚೆನ್ನಾಗಿ ಖುಷಿ ಖುಷಿಯಿಂದ ಲವಲವಿಕೆಯಿಂದ ಇದ್ದ ಈ ಮನೆ ಯುವರಾಣಿ ಆಗಮನದಿಂದ ತುಂಬಾ ಜಗಳ ಮನಸ್ತಾಪಗಳು ಉಂಟಾಗಿದೆ ಅಂತಲೇ ಹೇಳ್ಬೋದು. ಪ್ರಜೆಗಳಿಗೂ ಹಾಗೂ ರಾಜನಿಗೂ ಒಂದು ಸ್ವಲ್ಪ ಮರ್ಯಾದೆ ಇಲ್ಲ, ಯುವರಾಣಿಗೂ ಸ್ವಲ್ಪ ಮರ್ಯಾದೆ ಇಲ್ಲ. ಒಬ್ರಿಗೊಬ್ರು ಮರ್ಯಾದೆ ಕೊಡ್ಕೊಂಡ್ಲೇ ಮಾತಾಡೋದು ನೀವು ನೋಡಿರ್ಬೋದು ಸಂಚಿಕೆಗಳಲ್ಲಿ. ತಲೆಬುರುಡೆ ಹೊಡಿತೀನಿ ಅನ್ನೋದ್ರ ಬಗ್ಗೆ ಆಗಿರೋದು ನೋಡಿರ್ಬೋದು. ಆ ರಾಜ ಇವ್ರಿಗೆ ಮರ್ಯಾದೆ ಕೊಡಲ್ಲ, ಈ ರಾಣಿ ರಾಜನಿಗೆ ಮರ್ಯಾದೆ ಕೊಡಲ್ಲ. ಇಬ್ರು ಕರೆಕ್ಟ್ ಇದ್ದಾರೆ. ಇವರಿಬ್ಬರ ಮಧ್ಯೆ ಬಡಪಾಯಿ ಆಗ್ತಿರೋದಂದ್ರೆ ಪ್ರಜೆಗಳು. ಎಸ್ಪೆಷಲಿ ಎಲಿಮಿನೇಷನ್ ನಾಮಿನೇಷನ್ ಆಗಿರುವಂತಹ ಕಂಟೆಸ್ಟೆಂಟ್ಗಳಿಗೆ, ಪ್ರಜೆಗಳಿಗೆ ತುಂಬಾನೇ ಹೊಡೆತ ಬೀಳ್ತಿದೆ ಅಂತಲೇ ಹೇಳ್ಬೋದು ಇವರಿಬ್ಬರು ಜಗಳದಲ್ಲಿ. ಇವ್ರು ಮಣ್ಣಿನ ಹಸ್ತ ಟಾಸ್ಕ್ನ ರದ್ದು ಮಾಡಲಾಗಿತ್ತು ನಿನ್ನೆ ಅಷ್ಟೇ. ಹೌದು, ಇವ್ರು ಕಮ್ಮಿ ಕೊಟ್ರಂತೇಳಿ ಅವ್ರು ಕಮ್ಮಿ ಕೊಡೋದು, ಇವ್ರು ಈ ಬಚ್ಚಿಟ್ಕೊಂಡಿದ್ರಂತ ಅವ್ರು ಅನ್ನೋದು ಸುಮ್ಮನೆ ಹಿಂಗೆ ಆಗೋಯ್ತು. ಇವ್ರು ಅದು ಶೇಪ್ ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡಿಲ್ಲ ಅನ್ನೋ ಜಗಳದಲ್ಲಿ ಪ್ರಜೆಗಳು ಏನಾಗಬೇಕು? ಅವ್ರು ಕಷ್ಟಪಟ್ಟು ಮೈ ಕೈಲ ಪರಚ್ಕೊಂಡು ಅಲ್ಲಿ ಕೂತ್ಕೊಂಡು ಮಾಡಿದ್ರು ಏನು ಬಂತೌದು, ಅವ್ರದ್ದು ಶ್ರಮ ಎಲ್ಲಿಗೆ ಹೋಯ್ತೌದು. ಇವರಿಬ್ಬರು ಸುಮ್ಮನೆ ಜಗಳ ಆಡ್ಕೊಂತ ಹೋಗಿ ಬೋರ್ಡ್ ಅಳ್ಸೋದು, ಇವ್ರು ಹೋಗಿ ಬೋರ್ಡ್ ಅಳ್ಸೋದು, ಫಸ್ಟ್ ಇವ್ರು ಅನೌನ್ಸ್ ಮಾಡಲಿ, ಫಸ್ಟ್ ನಾನು ಅನೌನ್ಸ್ ಮಾಡಲಿ ಅಂದ್ಕಂತ ಶೋಭಾ ಶೆಟ್ಟಿ ಅವ್ರು ಇನ್ನೂ ಕಣ್ಣೀರೇ ಹಾಕಿದ್ರು ಇವಿಷ್ಟ ನೋಡಿಕೊಂಡು. ನಮ್ದು ಈ ಪ್ರಯತ್ನಕ್ಕೆ ಒಂದು ಸ್ವಲ್ಪ ಬೆಲೆ ಇಲ್ಲ, ನಾವು ನಾಮಿನೇಟ್ ಆಗಿದ್ದೀವಿ, ಇವರ ನಾವು ಏನು ಮಾಡಿಲ್ಲ ಅಂತೇಳಿ. ಈ ವಿಷಯ ಏನಾದರೆ ಪ್ರಸ್ತಾವನೆ ಮಾಡಿದರೆ ಅಲ್ಲಿಂದ ಮೌನವಾಗಿ ಕೂತ್ಕೊಂಡು ಎದ್ದು ಬಂದ್ಬಿಡೋದು, ಆ ರೀತಿ ಮಾಡಿದರೆ ಏನು ಮಾಡ್ತಾರೆ ಪ್ರಜೆಗಳು ತಾನೇ. ಇಷ್ಟೆಲ್ಲ ಆದರೂ ವೋಟಿಂಗ್ ಲೈನ್ ಓಪನ್ ಇದೆ. ಯಾರು ಅತಿ ಹೆಚ್ಚು ವೋಟ್ ಪಡ್ಕೊಂಡಿದ್ದಾರೆ? ಗುರುವಾರ ಹಾಗೂ ಶುಕ್ರವಾರ ಸಂಚಿಕೆಯಲ್ಲಿ ಯಾರು ಅತಿ ಹೆಚ್ಚು ವೋಟ್ ಪಡ್ಕೊಂಡಿದ್ದಾರೆ ಅಂತಂದರೆ, ನಿನ್ನೆ ಅಂದರೆ ಬುಧವಾರ ಗುರುವಾರ ಸಂಚಿಕೆಯಲ್ಲಿ ತ್ರಿವಿಕ್ರಮ್ ಅವರು 3ನೇ ಸ್ಥಾನದಲ್ಲಿದ್ದರು ವೋಟಿಂಗ್ ಲೈನ್ ಪ್ರಕಾರ. ಆದರೆ ಗುರುವಾರ ಮತ್ತು ಶುಕ್ರವಾರ ಸಂಚಿಕೆಯಲ್ಲಿ ತ್ರಿವಿಕ್ರಮ್ ಅವರು ಮೊದಲನೇ ಸ್ಥಾನದಲ್ಲಿದ್ದರು. ಇವರು ಇಷ್ಟೆಲ್ಲ ಚೆನ್ನಾಗಿ ಆಡಿದ್ರು ಇವ್ರು ನಿನ್ನೆ ಕೊಟ್ಟ ರೀಸನ್, ಮಹಾರಾಣಿ ಕೊಟ್ಟ ರೀಸನ್ ನಂಗೇನು ಅಷ್ಟು ಸೂಕ್ತ ಅನಿಸ್ತಿಲ್ಲ. ಇಲ್ಲಿಂದ ತೊಗೊಂಡೋಗಿ ಅಲ್ಲಿಂದ ಹೇಳ್ತಾರೆ, ಅಲ್ಲಿಂದ ತೊಗೊಂಡೋಗಿ ಇಲ್ಲಿಗೆ ಹೇಳ್ತಾರೆ ಅಂದರೆ ಅದು ಆ ಕೆಲಸ ಮಾಡ್ತಿದ್ದೆ ಇವ್ರು ಯುವರಾಣಿ ಅಂತಲೇ ಹೇಳ್ಬೋದು. ಅವ್ರು ಮಾಡಿರೋ ಕೆಲಸ ತೊಗೊಂಡೋಗಿ ಎಲ್ಲದಕ್ಕೂ ತ್ರಿವಿಕ್ರಮ್ ತ್ರಿವಿಕ್ರಮ್ ಅನ್ನೋದು ಅಷ್ಟು ಮಟ್ಟಿಗೆ ಸರಿಯಲ್ಲ ಅನಿಸುತ್ತೆ. ನಿನಗೂ ನನಗೂ ನಿನ್ನೆ ಹಂಗೆ ಅನಿಸ್ತು. ಈ ಕ್ಯಾಪ್ಟನ್ಸಿ ಟಾಸ್ಕನ್ನ ಅವ್ರನ್ನ ಹೊರಗಿಡಬಾರ್ದಿತ್ತು. ಅವ್ರು ತುಂಬಾ ಚೆನ್ನಾಗಿ ಆಡ್ತಿದ್ರು ಮೊದಲೇ. ಈ ಸಾಮ್ರಾಜ್ಯ ಯಾವಾಗ ಸ್ಟಾರ್ಟ್ ಆಗಿದೆ ಅವಾಗಿಂದನೂ ಆಗಿರ್ಬೋದು, ಅವರು ತುಂಬಾ ಚೆನ್ನಾಗಿ ಆಡ್ಕೊಂಡು ಬರ್ತಿದ್ರು ಅಂತಲೇ ಹೇಳ್ಬೋದು. ಅವ್ರನ್ನ ಹೊರಗಿಟ್ಟಿದ್ದು ನನಗೆ ಅಷ್ಟೇನು ಇಷ್ಟ ಆಗಿಲ್ಲ. ನಿಮಗೂ ಹಾಗೆ ಅನಿಸುತ್ತೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬುಧವಾರ ಹಾಗೂ ಗುರುವಾರ ಸಂಚಿಕೆಯಲ್ಲಿ 4 ಸ್ಥಾನದಲ್ಲಿದ್ದ ಭವ್ಯಗೌಡ ಅವರು ಈ ದಿನ 2ನೇ ಸ್ಥಾನದಲ್ಲಿ ಬಂದಿರ ಅಂತಲೇ ಹೇಳ್ಬೋದು. ಅತಿ ಹೆಚ್ಚು ಓಟ್ ಪಡ್ಕೊಂಡು ಗುರುವಾರ ಶುಕ್ರವಾರ ಸಂಚಿಕೆಯಲ್ಲಿ 2ನೇ ಸ್ಥಾನ ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತಂತೂ ಇವ್ರದ್ದು ಹೈ ವೋಲ್ಟೇಜ್ ಇದೆ ಅಂತಲೇ ಹೇಳ್ಬೋದು. ಇವ್ರ ಕೈ ಬಳೆ ಎಲ್ಲ ಹೊಡ್ಕೊತಾರೆ ಇವತ್ತು. ಸಿಟ್ಟು ಬಂದು ಅಗಲ ಚೈತ್ರ ಕುಂದಾಪುರ್ ಅವರು ಫೋಲ್ ಫೋಲ್ ಅಂತ ಕೊಟ್ಟಂಗೆಲ್ಲ ಇವರಿಗೆ ತುಂಬಾ ಸಿಟ್ಟು ಬಂದು ಕೈ ಬಳೆ ಹೊಡ್ಕೊಂತಾರೆ ಅಂತ ಹೇಳ್ಬೋದು. ಗುರುವಾರ ಹಾಗೂ ಶುಕ್ರವಾರ ವೋಟಿಂಗ್ ಲೈನ್ ಪ್ರಕಾರ ಭವ್ಯ ಅವರು 2ನೇ ಸ್ಥಾನದಲ್ಲಿದ್ದಾರೆ. ನೆಕ್ಸ್ಟ್ ಬಂದು 3ನೇ ಸ್ಥಾನದಲ್ಲಿ ಶಿಶಿರ್ ಅವರಿದ್ದಾರೆ. ಇವರು ಬುಧವಾರ ಹಾಗೂ ಗುರುವಾರ ಸಂಚಿಕೆಯಲ್ಲಿ ಮಧ್ಯ ಸ್ಥಾನದಲ್ಲಿದ್ದರು. ಈಗ ಇವರು 3ನೇ ಸ್ಥಾನದಲ್ಲಿದ್ದಾರೆ ಶಿಶಿರ್ ಅವರು. ಇವ್ರದಂತೂ ಫಸ್ಟ್ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ 2 ವಾರ ತುಂಬಾ ಚೆನ್ನಾಗಿ ಆಡ್ತಿದ್ರು. ಇವ್ರು ಫೈನಲಿಸ್ಟ್ ಅನ್ನೋ ಲೆಕ್ಕದಾಗೆ ಇತ್ತು, ಇವರು ವಿನ್ನಾದರೂ ಆಗ್ಬೋದು ಅನ್ನೋ ರೀತಿಯಲ್ಲಿದ್ದರು. ಆದರೆ ಇವ್ರು ನೋಡಿದ್ರೆ ಇವಾಗ ಬರ್ತಾ ಬರ್ತಾ ಅಂತಾರಲ್ವ, ಆ ರೀತಿ ಆಗಿದೆ ಅನಿಸುತ್ತೆ ಶಿಶಿರ್ ಅವ್ರದ್ದು. ತುಂಬಾ ಎಲ್ಲೋ ಕಳೆದೋಗಿದ್ದಾರೆ ಅನಿಸುತ್ತೆ ಇವರು. ಸುದೀಪ್ ಅವ್ರ ಮಾತನ್ನ ಇವ್ರು ಇನ್ನೂ ತಲೆಗೆ ಹಾಕ್ಕೊಂಡಿಲ್ಲ ಅನಿಸುತ್ತೆ. ಗುರುವಾರ ಹಾಗೂ ಶುಕ್ರವಾರ ವೋಟಿಂಗ್ ಲೈನ್ ಪ್ರಕಾರ ಇವರು 3ನೇ ಸ್ಥಾನದಲ್ಲಿದ್ದಾರೆ. ನೆಕ್ಸ್ಟ್ ಬಂದು ಶೋಭಾ ಶೆಟ್ಟಿ ಅವರು. ಇವರು ಬುಧವಾರ ಹಾಗೂ ಗುರುವಾರ ವೋಟಿಂಗ್ ಲೈನ್ ಪ್ರಕಾರ ಇವರು 2ನೇ ಸ್ಥಾನದಲ್ಲಿದ್ದರು. ಆದರೆ ಇವಾಗ ಬಂದು ಇವರು 4ನೇ ಸ್ಥಾನದಾಗ ಬಂದಿದ್ದಾರೆ. ಈ ವಾರ ಇವರು ತುಂಬಾ ಸೈಲೆಂಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲೋ ಕಾಣ್ತಿಲ್ಲ ಇವರು ಈ ವಾರ ಅನಿಸ್ತಿದೆ. ಅಷ್ಟೇ ಅಲ್ಲದೆ ಇವರು ಈ ವಾರ ಯಾವ ಟಾಸ್ಕ್ನಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿಲ್ಲ. ಅದಲ್ಲದೆ ನಿನ್ನೆ ಇವ್ರು ಕಣ್ಣೀರು ಕೂಡ ಇಟ್ಟರು, ನಮಗೆ ಯಾವ ಟಾಸ್ಕ್ ಸಿಗ್ತಿಲ್ಲ, ನಿಮ್ಮ ರಾಜಾರಾಣಿ ಜಗದಲ್ಲಿ ನಾವು ಪ್ರಜೆಗಳು, ನಾವು ನಾಮಿನೇಷನ್ ಆಗಿದ್ದೀವಿ, ನಾವು ನಮ್ಮ ಪ್ರೂವ್ ಮಾಡ್ಕೊಬೇಕು ಅಂತೇಳಿ ಶೋಭಾ ಅವರು ನಿನ್ನೆ ತುಂಬಾ ಅಳ್ತಾರೆ ವಿಷ್ಟಲ್ಲಿ. ಇವರು ಹೇಳಿದ ಒಂದು ರೀತಿಯಲ್ಲಿ ಕರೆಕ್ಟ್ ಇದೆ ಅಂತ ಹೇಳ್ಬೋದು. ಇವ್ರು ರಾಜರಾಜ ಜಗದಲ್ಲಿ ಇವ್ರು ಬಡಪಾಯಿ ಆದ್ರಂತ ಇವ್ರು ಬಡಪಾಯಿ ಆಗಿದ್ದಾರೆ ಅಷ್ಟೇ. ನೆಕ್ಸ್ಟ್ ಬಂದು ಗೋಲ್ಡ್ ಸುರೇಶ್ ಅವರು ಬುಧವಾರ ಹಾಗೂ ಗುರುವಾರ ವೋಟಿಂಗ್ ಲೈನ್ ಪ್ರಕಾರ ಇವರು 6ನೇ ಸ್ಥಾನದಲ್ಲಿದ್ದರು. ಆದರೆ ಇವಾಗ ಇವರು 5ನೇ ಸ್ಥಾನದಲ್ಲಿ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಕಳೆದ ವಾರ ನಾನು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂತ ಗೋಲ್ಡ್ ಸುರೇಶ್ ಅವರು ತುಂಬಾ ಕಳೆದವ್ರು ತುಂಬಾ ಕಳೆದೋಗಿದ್ರು ಅಂತ ಹೇಳ್ಬೋದು. ಆದರೆ ಈ ವಾರ ಸಲಹೆಗಾರನಾಗಿ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಈ ವಾರ ಗುರುವಾರ ಹಾಗೂ ಶುಕ್ರವಾರ ವೋಟಿಂಗ್ ಲೈನ್ ಪ್ರಕಾರ ಇವರು ಬಾಟಮ್ ಫೈನಲ್ ಇದ್ದಾರೆ. ನೆಕ್ಸ್ಟ್ ಬಂದು ಐಶ್ವರ್ಯ ಅವರು ಗುರುವಾರ ಹಾಗೂ ಶುಕ್ರವಾರ ವೋಟಿಂಗ್ ಲೈನ್ ಪ್ರಕಾರ ಇವರು ಬಾಟಮ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಈ ವಾರ ಇವ್ರು ಮನೆಗೆ ಹೋದ್ರು ಹೋದ್ರು ಹೋಗ್ಬೋದು. ಸುದೀಪ್ ಅವರು ಅವಾಗಲೇ ಎಚ್ಚರಿಕೆ ಕೊಟ್ಟಿದ್ರು ಇವರು ವೀಕೆಂಡ್ನಲ್ಲಿ, ಸೊ ಸ್ವಲ್ಪ ಎಚ್ಚರಿಕೆ ಆಗ್ರಿ, ಸ್ವಲ್ಪ ನಿಮ್ಮ ಆಟದ ಕಡೆ ಕಾನ್ಸಂಟ್ರೇಷನ್ ಮಾಡಿರಿ ಅಂತೇಳಿ. ಆದರೆ ಇವರು ಅದು ಯಾವುದನ್ನು ತಲೆಗೆ ಹಾಕ್ಕೊಂಡಿಲ್ಲ ಅನ್ಸುತ್ತೆ. ಇವರು ಅದೇ ರೀತಿ ಕಂಟಿನ್ಯೂ ಮಾಡಿದ್ರೆ ಈ ವಾರ ಹೋಗ್ಬೋದು ಇವರು. ಸ್ವಲ್ಪ ಸುದೀಪ್ ಅವರ ಮಾತು ಕೂಡ ಇವ್ರು ತಲೆಗೆ ಹಿಡ್ಕೊಂಡು ತಮ್ಮ ಆಟನ ಇವಾಗಾದ್ರೂ ಚೇಂಜ್ ಮಾಡ್ಕೊಬೇಕಂತ ಹೇಳ್ತೀನಿ. ನೆಕ್ಸ್ಟ್ ಬಂದು ಚೈತ್ರ ಕುಂದಾಪುರ್ ಇವರು ಬಾಟಮ್ನಲ್ಲಿದ್ದಾರೆ ವೋಟಿಂಗ್ ಲೈನ್ ಪ್ರಕಾರ ಗುರುವಾರ ಹಾಗೂ ಶುಕ್ರವಾರ. ಇವರು ಬುಧವಾರ ಹಾಗೂ ಗುರುವಾರನೂ ಅದೇ ಬಾಟಮ್ನಲ್ಲಿದ್ದರು. ಇವಾಗೂ ಅಷ್ಟೇ ಗುರುವಾರ ಶುಕ್ರವಾರನಲ್ಲಿ ಇವರು ಅದೇ ಬಾಟಮ್ನಲ್ಲಿದ್ದಾರೆ. ಇವರು ಕೂಡ ಈ ವಾರ ಮನೆಯಿಂದ ಹೊರಗೊಳ್ಳೋ ಸಾಧ್ಯತೆ ತುಂಬಾ ಇದೆ ಅಂತ ಹೇಳ್ಬೋದು. ಇವ್ರಿಗೆ ಅತಿ ಕಮ್ಮಿ ಓಟ್ ಬಿದ್ದೆ, ನೋಡ್ಬೇಕು ಬಿಗ್ ಬಾಸ್ ಏನು ಮಾಡ್ತಾರೆ ಅನ್ನೋದು. ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ, ನೀವು ಯಾವ ಕಂಟೆಸ್ಟೆಂಟಿಗೆ ವೋಟ್ ಮಾಡ್ತೀರ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಯಾವ ಕಂಟೆಸ್ಟೆಂಟ್ ಮನೆಯಿಂದ ಹೊರಗೆ ಹೋಗ್ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇನು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.